ಎಸ್ ಕೆ ನ್ಯೂಸ್ ಮುಳುಬಾಗಿಲು ಡಿಜಿಟಲ್ ಸುದ್ದಿ ವಾಹಿನಿಗೆ ಸ್ವಾಗತ ಜಿಲ್ಲೆಯ ಉಸ್ತುವಾರಿ ಸಚಿವರು ಜಿಲ್ಲೆಯ ಪಾಲಿಗೆ ಇದ್ದಾರ ಇಲ್ಲ ನಾಪತ್ತೆ ಆಗಿದ್ದಾರೆ ಯಾಕಂದ್ರೆ ಅವರು ಅತ್ತೆ ಮನೆಗೆ ಅಳಿಯ ಬಂದ ಕಟ್ಟ ಬೆಂಗಳೂರಿಂದ ಕೋಲಾರ ಬರ್ತಾರೆ ಯಾವ್ದನ್ನ ಏನೋ ಸರ್ಕಾರಿ ಕಾರ್ಯಕ್ರಮಕ್ಕೆ ಬರೋದು ಇಲ್ಲ ಅವರ ಕುಲಪಾಂಧವರ ಕಾರ್ಯಕ್ರಮಕ್ಕೆ ಬಂದು ನಾಪತ್ತೆ ಆಗ್ಬಿಟ್ಟಿದ್ರೆ ಇವತ್ತು ಜಿಲ್ಲಾದ್ಯಂತ ಅದರಲ್ಲೂ ಮುಳುಬಾಗಿಲು ತಾಲೂಕಿನಾದ್ಯಂತ ಗ್ರಾಮೀಣ ಇರಬಹುದು ನಗರ ಇರಬಹುದು ರಾಷ್ಟ್ರೀಯ ರಾಜ್ಯ ಹೆದ್ದಾರಿಗಳ ಹದಗೆಟ್ಟಿದೆ ಗುಂಡಿಗಳು ಬಿದ್ದಾವೆ ಆ ಗಂಡ ಗುಂಡಿಗಳಲ್ಲಿ ಜನಸಾಮಾನ್ಯರು ಮಳೆಗಾಲ ಬಂದರೆ ಕೆರೆ ಕುಂಟೆಗಳಾಗ್ತಾ ಇದೆ ಬೇಸಿಗೆ ಬಂದರೆ ಧೂಳಿನಿಂದ ಕೂಡಿ ಸಂಪೂರ್ಣವಾಗಿ ಜನಸಾಮಾನ್ಯ ಆರೋಗ್ಯ ಮತ್ತು ಪ್ರಾಣವನ್ನು ಆರನೇ ಭಾಗ್ಯ ಕೊಟ್ಟು ಇವತ್ತು ಬ ಬಲಿ ಪಡ್ತಾ ಈ ಒಂದು ಸಮಸ್ಯೆಯನ್ನು ಗಂಭೀರವಾಗಿ ಪರಿಗಣಿಸುವಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು ಸರ್ಕಾರ ವಿಫಲವಾಗಿದೆ ಇವತ್ತು ಉಚಿತವಾಗಿ ಆರು ಭಾಗ್ಯ ಕೊಟ್ಬಿಟ್ರು ಐದ್ ಭಾಗ್ಯ ಆ ಭಾಗ್ಯ ಈ ಭಾಗ್ಯ ಅಂತೇಳಿ ಆರನೇ ಭಾಗ್ಯ ಇವತ್ತು ಸಾವಿನ ಭಾಗ್ಯ ಕೊಟ್ಬಿಟ್ಟಿದ್ದಾರೆ ಅದಕ್ಕೆ ನಾವು ಒಂದು ಆರೋಪ ಮಾಡ್ತಾ ಇದ್ದೇವೆ ಮಾನ್ಯ ಮುಖ್ಯಮಂತ್ರಿಗಳ ಮೇಲೆ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವ ಖಾಸಗಿ ಆಸ್ಪತ್ರೆಗಳ ಜೊತೆ ಶಾಮೀಲಾಗಿ ಹಳ್ಳಗೊಳ್ಳಗಳನ್ನಿಟ್ಟು ಅಪಘಾತಗಳು ಹೆಚ್ಚಾಗಿ ಜನಸಾಮಾನ್ಯರನ್ನು ಸುಲಿಗೆ ಮಾಡುವಂತಹ ಒಳ ಒಪ್ಪಂದಕ್ಕೆ ನೀವು ಸಹಿ ಹಾಕೊಂಡಿದ್ದೀರಾ ಅಲ್ಲ ಇರೋ ಸಮಸ್ಯೆನ ಬಗೆಹರಿಸಿದ ಸ್ವಾಮಿ ಮಳೆಗಾಲ ಬಂದೈತೆ ಕೆರೆ ಕುಂಟೆಗಳಾಗ್ಬಿಟ್ಟೈತೆ ಜನಸಾಮಾನ್ಯರು ಬಿದ್ದು ಸಾಯ್ತಾ ಇದ್ದಾರೆ ಕೈಕಾಲು ಮುರ್ಕೊಂತ ಇದಾರೆ ಹಾಸ್ಪಿಟ್ಲಿಗೆ ಹೋಗಕ್ಕೆ ದುಡ್ಡಿಲ್ದ್ರೆ ಒದ್ದಾಡ್ತಾ ಇದ್ದಾರೆ ಅಂತ ಸಂದರ್ಭದಲ್ಲಿ ಇವತ್ತು ಹದಗೆಟ್ಟಿರುವ ಸರ್ಕಾರಿ ಇದು ರಸ್ತೆಗಳನ್ನು ಸರಿಪಡಿಸದೆ ಇವತ್ತು ಮಲತಾಯಿ ಧೋರಣೆ ಮಾಡ್ತಾ ಇರೋದು ಯಾವ ಲೆಕ್ಕ ಇಲ್ಲ ಇನ್ನು ಮುಳುಬಾಗ್ಲು ಶೇದ ಆರು ತಾಲೂಕು ಆರು ತಾಲೂಕಲ್ಲಿ ನಾಲ್ಕು ತಾಲೂಕಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ ಅವ್ರಿಗೆ ಐವತ್ತೈದು ಕೋಟಿ ಅಂತೆ ಇವ್ರಿಗೆ ಇಪ್ಪತ್ತೈದು ಕೋಟಿ ಅಂತೆ ಇವ್ರು ಏನು ಪಾಪ ಮಾಡಿದ್ದಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬ್ ನೀಡಿರುವ ಸಂವಿಧಾನದಲ್ಲಿ ಇವತ್ತು ಗೆದ್ದಿದ್ದಾರೆ ಪ್ರಜಾಪ್ರಭುತ್ವದಲ್ಲಿದ್ದಾರೆ ಪ್ರಜಾಪ್ರಭುತ್ವದ ಕಗ್ಗೋಲೆ ಮಾಡ್ತಾ ಇರುವಂತಹ ಮುಖ್ಯಮಂತ್ರಿಗಳೇ ನಿಮಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ ಒಂದು ವಾರದೊಳಗೆ ಜಿಲ್ಲಾದ್ಯಂತ ಎಲ್ಲ ಅದಕ್ಕೆರುವ ನಗರ ರಾಜ್ಯ ರಾಷ್ಟ್ರೀಯ ಮತ್ತು ನಗರ ರಾಜ್ಯಗಳನ್ನು ರಸ್ತೆಗಳನ್ನು ಸರಿಪಡಿಸಿ ಜನರಿಗೆ ಬದುಕು ಆರನೇ ಗ್ಯಾರಂಟಿ ಕೊಡದೇ ಇದ್ರೆ ಮುಂಬರುವ ಗ್ರಾಮೀಣ ಮತ್ತೆ ಗ್ರಾಮೀಣ ಮತ್ತು ಪಂಚಾಯತ್ ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯತ್ ಚುನಾವಣೆಯಲ್ಲಿ ಎಲ್ಲ ಕಾಂಗ್ರೆಸ್ ಶಾಸಕರುಗಳಿಗೆ ಕಪ್ಪು ಬಟ್ಟೆ ಆರಿಸುವ ಮುಖಾಂತರ ರೈತರ ಎರಡನೇ ಮುಖ ನೋಡಿಕೊಳ್ಳುವಂತ ಎಚ್ಚರಿಕೆ ನೀಡ್ತಾ ಇದ್ದೀವಿ ಅದೇ ಹೇಳ್ತಾ ಇರೋದು ಮತ ಹಾಕೋ ಸಮಯದಲ್ಲಿ ಮತ ಹಾಕ್ರಿ ಅಂತ ಹೇಳಿ ಬರ್ತಾರೆ ಅಯ್ಯೋ ನಾನು ನೋಡೇ ಇಲ್ಲಲ್ಲಪ್ಪ ನಿಮ್ ರಸ್ತೆ ಇಷ್ಟ ಆಗ್ಬಿಟ್ಟೈತೆ ಈ ಸರಿ ನನ್ಗೆ ಓಟ್ ಬುದ್ದ್ರಿ ನಾನು ನಿಮ್ಗೆ ಸರಿಯಾಗಿ ಬುದ್ಧುತ್ತೀನಿ ಅಂತ ಹೇಳ್ಬಿಟ್ಟು ಭರವಸೆ ಕೊಡ್ತಾರೆ ಆನ್ ಮತ್ತೆ ನಾಪತ್ತೆ ಹೋಗ್ತಾರೆ ಯಾವುದೇ ಆದ್ರೆ ಇವತ್ತು ಇಲ್ಲಿನ ಶಾಸಕರು ಅಭಿವೃದ್ಧಿ ಮಾಡ್ಬೇಕಂತೇಳಿ ಮನಸ್ಸು ಇದೆ ಆದ್ರ ಅನುದಾನ ಇಲ್ಲ ಅನುದಾನ ಇಲ್ಲ ಅಂತೇಳಿ ಯಾರನ್ನ ಕೇಳ್ಬೇಕು ಸರ್ಕಾರ ಮಾಡ್ಬೇಕು ಯಾಕಂದ್ರೆ ಪ್ರಜಾಪ್ರಭುತ್ವದಲ್ಲಿ ಗೆದ್ದಿಲ್ವಾ ಸಂವಿಧಾನದಲ್ಲಿ ಅವ್ರು ಇಲ್ವಾ ಅವರು ಶಾಸಕರಲ್ವಾ ಮುಖ್ಯಮಂತ್ರಿಗಳೇ ನಾವು ಕೇಳ್ತಾ ಇರೋದಿಷ್ಟೇ ಇವತ್ತು ಎಲ್ಲಾ ಕ್ಷೇತ್ರಗಳ ಎಮ್ ಎಲ್ ಒಂದೇ ಅದು ಜೆ ಡಿ ಎಸ್ ಇರ್ಬೋದು ಬಿಜೆಪಿ ಇರ್ಬೋದು ಕಾಂಗ್ರೆಸ್ ಇರ್ಬೋದು ಎಲ್ರಿಗೂ ಸಮಾನ ಅನಾದಾನ ಕೊಡಿ ನಾವು ಕೇಳ್ತಾ ಇರತಕ್ಕಂತ ಶಿಕ್ಷಣ ಕೊಡಿ ಆರೋಗ್ಯ ಕೊಡಿ ರಸ್ತೆ ಕೊಡಿ ಕೃಷಿ ಬಗ್ಗೆ ನೀವು ನಾಲ್ಕು ಕೊಡಿ ಇನ್ನೇನು ಬೇಡ ಅಂತೇಳಿ ಈ ಮೂಲಕ ಮುಖ್ಯಮಂತ್ರಿಗಳ ಮನವಿ ಜೊತೆಗೆ ನಾಪತ್ತೆ ಆಗಿರೋ ಉಸ್ತುವಾರಿ ಸಚಿವರು ಒತ್ತಾಯ ಮಾಡ್ತಾ ಇದ್ದಾರೆ ಅದಕ್ಕೆ ಯಾರ ಹೊಣೆ ಅಲ್ಲ ಉಸ್ತುವಾರಿ ಸಚಿವರು ಮತ್ತೆ ಮುಖ್ಯಮಂತ್ರಿಗಳು ಅನುದಾನ ಬಿಡುಗಡೆ ಮಾಡದೆ ತಾರತಮ್ಯ ಮಾಡ್ತಾ ಇರೋದೇ ಇದಕ್ಕೆ ಇನ್ನೊಂದನ್ನದೇ ಗ್ರಾಮೀಣ ಪ್ರದೇಶಗಳಲ್ಲಿ ಧ್ವನಿ ಇಲ್ಲದಂತಹ ಮತ ಬಾಂಧವರೇ ಇದಕ್ಕೆ ನೇರವಾದ ಕಾರಣ ಈ ನಾನು ಅದನ್ನೇ ಹೇಳ್ತಾ ಇದ್ದೀನಿ ಇವತ್ತು ಏನೇ ಕೇಳಕ್ ಹೋಗ್ಲಿ ಅನುದಾನದ ಕೊರತೆ ಇದೆ ಅನುದಾನ ಅವರು ಬಿಡುಗಡೆ ಮಾಡ್ತಾ ಇಲ್ಲ ಇವರಿಗೆ ಅಭಿವೃದ್ಧಿ ಮಾಡ್ಬೇಕಂತ ಶಾಸಕರಿಗೆ ಮನಸ್ಸಿದೆ ಮನಸ್ಸಿದ್ರೆ ಅವ್ರು ಸ್ವಂತ ಆಸ್ತಿಯಲ್ಲಿ ತಂದುಕೊಡಕ್ಕಾಗಲ್ಲ ನಾವು ಕೇಳಿದಾಗ ಒಂದು ವಾರದೊಳಗಡೆ ಜಿಲ್ಲಾದ್ಯಂತ ಅದು ಮುಳಬಾಗಿಲು ತಾಲೂಕಿನ ಅಧಿಗತ್ತಿರುವ ರಸ್ತೆಗಳಿಗೆ ಮುಕ್ತಿ ಕೊಡದೆ ಇದ್ರೆ ಏನು ಆರ್ಥಿಕ ಸಂಕಷ್ಟದಲ್ಲಿರುವ ಆರ್ಥಿಕ ನಿರ್ಗತಿಯಲ್ಲಿರುವ ಸರ್ಕಾರಕ್ಕೆ ರೈತ ಸಂಘದಿಂದಲೇ ಭಿಕ್ಷಾಟನೆ ಮಾಡುವ ಮುಖಾಂತರ ಚಿಲ್ಲರೆ ಕಾಸುಗಳನ್ನು ಸಂಗ್ರಹಿಸಿ ಸರ್ಕಾರಕ್ಕೆ ಕಳಿಸಿ ನಮ್ಮ ರಸ್ತೆಗಳನ್ನು ಅಭಿವೃದ್ಧಿಪಡಿಸಿ ಇಲ್ಲವಾದ್ರೆ ನೀವು ನಮಗೆ ಆರನೇ ಭಾಗ್ಯ ಏನು ಸಾಲು ಭಾಗ್ಯ ಸಾವಿನ ಭಾಗ್ಯ ಕೊಡ್ತಾ ಇದ್ರೆ ಅದು ನಿಮಗೆ ಬಡವರ್ ಶಾಪದಂತೆ ಎಚ್ಚರಿಕೆ ಲೋಕ ಕಮ್ಯುನಿಸ್ಟ್ ಪಕ್ಷ ರಸ್ತೆಯನ್ನು ಪ್ರತಿಯೊಬ್ರು ಹೇಳ್ತಾರೆ ಅಷ್ಟೇ ಇವತ್ತು ಜಿಲ್ಲೆಯಲ್ಲಿ ಏನಾಗ್ಬಿಟ್ಟಿದೆ ಇದೆ ಶಾಸಕರು ಬರ್ತಾರೆ ಕಾಂಗ್ರೆಸ್ ಶಾಸಕರು ಐವತ್ತು ಕೋಟಿ ಕೊಡ್ತಾರೆ ಅದ್ರಲ್ಲೂ ಆ ಒಂದು ಆರು ಕ್ಷೇತ್ರದಲ್ಲಿ ಎರಡು ಜೆ ಡಿ ಎಸ್ ಕ್ಷೇತ್ರ ಇದೆ ಅದನ್ನ ಅವರು ಗಣನೆಗೆ ತಗೊಂತ ಇಲ್ಲ ಈಗ ಲೋಕೋಪಯೋಗಿ ಇಲಾಖೆಯವರ ರೆಡ್ ಹೆಚ್ಚ ಮರ್ಲತ್ಕ ಬಂದ ಪುಟ್ಟ ಹೋದ ಪುಟ್ಟ ಒಂದು ರಸ್ತೆ ಕಾಮಗಾರಿ ಮಾಡಿದ್ಮೇಲೆ ಐದು ವರ್ಷ ಇರ್ಬೇಕು ಅದು ಗುಣಮಟ್ಟ ಇದು ಮೂರು ತಿಂಗಳು ಕೂಡ ಇರಲ್ಲ ಅಂದ್ರೆ ಎಷ್ಟು ಮಾತ್ರ ಗ ಭ್ರಷ್ಟಾಚಾರ ಇದೆ ಅಂತೇಳಿ ನಾವು ನೋಡ್ಕೊಬೇಕಾಗಿದೆ ಏನೂ ಮಾಡಕ್ಕಾಗಲ್ಲ ಧ್ವನಿ ಇಲ್ಲದ ಮತ ಬಾಂಧವರು ಹೋರಾಟಕ್ಕೆ ಸ್ಪಂದಿಸದ ಸರ್ಕಾರ ಇವರ ಮಧ್ಯೆ ನಾವು ಅಗ್ಗ ಜಗ್ಗಾಟ ಆಡ್ತಾ ಇದ್ವಿ ನಕಕಗಳೆ ಮಾಡುತ್ತಿರ ರಾಜ್ಯ ಸರ್ಕಾರಕ್ಕೆ ಏನು ಅಯೋಗ್ಯ ರಾಜ್ಯ ಸರ್ಕಾರಕ್ಕೆ ಏನು ಧಿಕಾರ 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 ಸಚಿವರಿಗೆ ಏನು ಧಿಕಾರ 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 ಸಚಿವರಿಗೆ ಏನು ಧಿಕಾರ ಕೊಳ್ಳಗಳ ಧಿಕಾರ ರಸ್ತೆಗಳಿಗೆ ಅನುದಾನ ಬಿಡುಗಡೆ ಮಾಡುವ ವಿಫಲವಾಗಿ ರಾಜ್ಯ ಸರ್ಕಾರಕ್ಕೆ ಏನು ಬೇಕೇ ಧಿಕಾರ ಬೇಕ ಬೇಕು ಬೇಕೆ ಬೇಕು ಗಡಿ ಕ್ಷೇತ್ರಗಳನ್ನು ಅನ್ಯಾಯ ಮಾಡುತ್ತೆ ರಾಜ್ಯ ಸರ್ಕಾರ ಕೇಳಿದಿಕ್ಕಾರ ಗಂಡ ಗುಂಡಿ ರಸ್ತೆಗಳಿಗೆ ಮುಕ್ತಿ ನೀಡಲು ವಿಫಲವಾಗಿ ರಾಜ್ಯ ಸರ್ಕಾರ ಹೇಳಿದಿಕ್ಕಾರ ಬೇಕೇ ಬೇಕು ಬೇಕೇ ಬೇಕು ಈ ಕೂಡಲಾಗಿ ಅದೇ ಗಟ್ಟಿ ರಸ್ತೆಗಳು ಮುಕ್ತಿ ನೀಡಲೇಬೇಕು કરોદાન તરતે મે નિલસલે બેકો નિલસલે બેકો નિલસલે બેકો મલબાગલા ચિત્રા કે અલ્લા ડુંડેલા મુછેલા નૂરકોટાને બિડગડે માડલે બેકો માડલે બેકો માડલે બેકો મલબાગલા તાલુકાને વિશેષજ્ય તાલુકાંતો કરે પરિકણિસલે બેકો પરિકણિસલે બેકો યે પા ગણ